ಜಗನ್ಮಾತೆ, ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ನೆಲೆಸಿರ್ತಕ್ಕಂಥ ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರದಲ್ಲಿ ರಸ್ತೆ ಡಾಂಬರೀಕರಣ ಪ್ಯಾಚ್ ಹಾಕಿದ್ದಾರೆ ನೋಡಿ. ಆ ಯೆಲ್ಲೋ ಕಲರ್ ಬಣ್ಣ ಮತ್ತೆ ಬಿಳಿ ಬಣ್ಣನೇ ಮಾಸಿಲ್ಲ ಇನ್ನ, ಹಾಗೆ ರಸ್ತೆ ಕಿತ್ತೋಗಿದೆ. ಇದೇ ರೀತಿ ಇದನ್ನ ಈ ರೀತಿ ಬಿಟ್ರೆ ಎಲ್ಲ ಕಿತ್ತೋಯ್ತದೆ. ಇವ್ರ ಮನೆ ಹಾಳಾಗೋರು ಮತ್ತೆ ಇನ್ನೊಂದ್ಸರಿ ಟೆಂಡರ್ ಕರೆದು ಇವ್ರ ಮನೆ ಎಕ್ಕುಡ್ಸೋಗಿ ಇವ್ರ ಮನೆ ದೀಪ ತುಂಬಿಸ್ಕೊಳ್ಳಕ್ಕೆ ಸಾರ್ವಜನಿಕರ ದುಡ್ಡು ಯಾವ ರೀತಿ ಪೋಲ್ ಮಾಡ್ತಾರೆ ಅಂದ್ರೆ, ಏಡಿ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳ ಇದಕ್ಕೆಲ್ಲ ಕುಮ್ಮಕ್ಕಿನ ಕಾರಣ. ಇವತ್ತು ನಮ್ಮ ನಾಡಲ್ಲಿ ಇಷ್ಟೆಲ್ಲ ಅನ್ಯಾಯ, ಅಕ್ರಮಗಳು, ದೌರ್ಜನ್ಯಗಳು, ಕಳಪೆ ಕಾಮಗಾರಿಗಳು ತುಂಬಿ ತುಳುಕ್ತಾ ಇದೆ. ಏ ಏನ್ ನಿಮ್ ಜನ್ಮದ ಬೆಂಕಿ ಹಾಕವ್ರೆ. ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ನೆಲೆಸಿರ್ತಕ್ಕಂಥ ಇಂಥ ಪವಿತ್ರವಾದಂಥ ಪುಣ್ಯಕ್ಷೇತ್ರದಲ್ಲೂ ನೀವು ಎಕ್ಕಡ ದುಡ್ಡು ತಿನ್ನಕ್ ಹೋಗ್ತಿರಲ್ಲ, ಇಂಥವು ನೀವು ಅನ್ಯಾಯ ಕಳಪೆ ಕಾಮಗಾರಿ ಮಾಡಿ ದುಡ್ಡು ಹೊಡಿತಿದ್ರಲ್ಲ, ನಿಮ್ಗೆ ಮಾನ ಮರ್ಯಾದಿಲ್ವೇನ್ರ? ಏ, ನಿಮ್ಗೆ ನಾಚಿಕೆ ಎಸ್ಕಿಲ್ವೇನ್ರ? ಏ ಏಡಿ ಅಧಿಕಾರಿಗಳೇ, ಏ ನರಬಾಕ ರಾಜಕಾರಣಿಗಳೇ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕೋರೆ. ನಿಮ್ಗೆ ಧೈರ್ಯ, ದಮ್ಮು, ತಾಕತ್ತಿಲ್ಲ ಅಂದ್ರೆ ಮುಂಡವೇ ರಾಜೀನಾಮೆ ಕೊಡಿ. ರಾಜೀನಾಮೆ ಕೊಟ್ಬಿಟ್ಟು ಯಾವ್ದಾರ ಪುಣ್ಯಕ್ಷೇತ್ರಗಳಲ್ಲಿ ಕಡ್ಲೆಕಾಯಿನೋ ಸೌತೆಕಾಯಿನೋ ಮಾರ್ಕೊಂಡು ಜೀವನ ಮಾಡಿ. ನಿಮ್ ಜನ್ಮದ ಬೆಂಕಿ ಹಾಕಿ ನಿಮ್ಮನ್ನ ಯಾರು ಪ್ರಶ್ನೆ ಮಾಡ್ತಾರೆ? ಇಂಥ ಪವಿತ್ರವಾದಂಥ ಪುಣ್ಯಕ್ಷೇತ್ರಗಳಲ್ಲೂ ಈ ರೀತಿ ಕಳಪೆ ಕಾಮಗಾರಿ ಮಾಡಿ ಈ ರೀತಿ ಕಿತ್ತೋಗಿದೆಲ್ಲ, ನಿಮ್ಗೆ ಮಾನ ಮರ್ಯಾದೆ ಬೇಡವಾ? ಈ ಉಗ್ರವಾಗಿ ಖಂಡಿಸುವುದರ ಮೂಲಕ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಭ್ರಷ್ಟ ರಾಜಕಾರಣಿಗಳಿಗೆ, ಏಡಿ ಅಧಿಕಾರಿಗಳಿಗೆ ಧಿಕ್ಕಾರ ಕೂಗುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ. ಜೈ ಕನ್ನಡಾಂಬೆ, ಜೈ. ಬಪ್ಪ ಇಲ್ಲ ಹೆಚ್ಚಿನ.